ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. 13ನೇ ವಾರ ಸಕ್ಸಸ್ಫುಲ್ ಆಗಿ ಮತ್ತೊಮ್ಮೆ ವಾಪಸ್ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳುವಂತ ಒಂದು ಅದೃಷ್ಟ ಪ್ರತಾಪ್ ಅವರಿಗೆ ಸಿಕ್ಕಿದೆ. ಎಸ್ ಹೌದು, ಪ್ರತಾಪ್ ಅವರು ಈ ವಾರವೂ ಕೂಡ ಸೇಫ್ ಆಗಿದ್ದಾರೆ. ಸೊ ಇವತ್ತಿನ ಒಂದು ಪ್ರೋಮೋದಲ್ಲಿ ಪ್ರತಾಪ್ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದನ್ನ ನೋಡಿರ್ತೀರಾ. ಜೊತೆಗೆ ಕಿಚ್ಚ Sudeep ಅವರು ಪ್ರತಾಪ್ ಅವ್ರನ್ನು ಕೂಡ ಮಾತನಾಡಿಸ್ತಾರೆ. ಇವತ್ತು ಕಿಚ್ಚನ ಪಂಚಾಯಿತಿ ಇದೆ. ಕಿಚ್ಚನ ಪಂಚಾಯಿತಿಯಲ್ಲಿ Sudeep ಸರ್ ಜೊತೆ ಇಂಟರಾಕ್ಟ್ ಮಾಡ್ತಾರೆ ಪ್ರತಾಪ್ ಅವರು. ಚೆನ್ನಾಗಿರುವಂತಹ ಒಂದು ಕಾಸ್ಟ್ಯೂಮ್ ನಲ್ಲಿ ಕಾಣಿಸ್ಕೊಂಡಿದ್ದಾರೆ ಪ್ರತಾಪ್. ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗಿದೆ. ಪ್ರತಾಪ್ ಅವ್ರನ್ನ ಇಷ್ಟ ಪಡದ ಜನರೇ ಇಲ್ಲ. ಎಲ್ಲರೂ ಕೂಡ ವೋಟ್ಸ್ ಅನ್ನ ಮಾಡಿದ್ದಾರೆ. 50% ವೋಟ್ಸ್ಗಳು ಪ್ರತಾಪ್ ಅವ್ರಿಗೆ ಸಿಕ್ಕಿರುತ್ತೆ. ಸೊ ಅಷ್ಟರ ಮಟ್ಟಿಗೆ ಪ್ರತಾಪ್ ಅವ್ರನ್ನ ಜನರು ಕೂಡ ಇಷ್ಟ ಪಡ್ತಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ, ಅವರನ್ನ ಮೆರೆಸ್ತಾ ಇದ್ದಾರೆ. ಫಿನಾಲೆಗೆ ನೋಡ್ಬೇಕು ಅಂತಾನೆ ಜನರು ಕೂಡ ವೆಯ್ಟ್ ಮಾಡ್ತಿರೋದು. ನೋಡೋಣ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ 13ನೇ ವಾರ ಸೇಫ್ ಆಗಿದ್ದಾರೆ ಪ್ರತಾಪ್. ಯಾವುದೇ ರೀತಿಯ ಗಾಬರಿ ಪಡುವಂತ ಅಗತ್ಯ ಇಲ್ಲ. ಪ್ರತಾಪ್ ಅವರು ಸೇಫ್ ಆಗಿದ್ದಾರೆ 13ನೇ ವಾರ. 14ನೇ ವಾರಕ್ಕೆ ಕಾಲಿಟ್ಟಿದ್ದಾರೆ. ಯಾವ ರೀತಿ ಆಟ ಆಡ್ತಾರೆ 14ನೇ ವಾರ ಅಂತ ಕಾದು ನೋಡೋಣ. ನೀವು ಕೂಡ ಅವರಿಗೆ ವೋಟ್ ಮಾಡಿದ್ರ? ನೀವು ಕೂಡ ಡ್ರೋನ್ ಪ್ರತಾಪ್ ಅಭಿಮಾನಿನ? ಡ್ರೋನ್ ಪ್ರತಾಪ್ಗೆ ನೀವು ಕೂಡ ಸಪೋರ್ಟ್ ಮಾಡೋದಾದ್ರೆ ಜೈ Drone Prathap ಅಂತ ಕಮೆಂಟ್ ಮಾಡಿ ಎಲ್ಲಾ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಡ್ರೋನ್ ಪ್ರತಾಪ್ಗೆ ಕರ್ನಾಟಕದಾದ್ಯಂತ ಅಭಿಮಾನಿಗಳಿದ್ದಾರೆ. ಮೂಲೆ ಮೂಲೆಯಿಂದಲೂ ಕೂಡ ಕರ್ನಾಟಕದಾದ್ಯಂತ ಫುಲ್ ಕಂಪ್ಲೀಟ್ ಆಗಿ ಎಲ್ಲ ಕಡೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಅವರೆಲ್ಲರೂ ಕೂಡ ವೋಟ್ ಮಾಡಿದ್ದಾರೆ. ಜೊತೆಗೆ ಹುಷಾರಾಗಿ ಆರಾಮಾಗಿ ಮನೆ ಒಳಗಡೆ ಎಂಟ್ರಿ ಕೊಡ್ಲಿ ಅಂತ ಇದ್ರು. ಅದೇ ರೀತಿ 2 ದಿನ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಂಡಿಲ್ಲ, ಈಗ ಎಂಟ್ರಿ ಕೊಟ್ಟಿದ್ದಾರೆ. ಚೆನ್ನಾಗಿದ್ದಾರೆ, ಕ್ಷೇಮವಾಗಿದ್ದಾರೆ. ಇನ್ ಮುಂದೆ ಖಂಡಿತವಾಗಿಯೂ ಕೂಡ ಆಟ ಆಡ್ತಾರೆ. ಜೊತೆಗೆ ಅವ್ರಿಗೂ ಕೂಡ ಒಂದು ಭರವಸೆ ಬಂದಿದೆ, ನಾನು ಕೂಡ ಒಂದು ಫಿನಾಲೆಗೆ ಹೋಗ್ತೀನಿ, ನನಗೂ ಕೂಡ ಒಂದು ಪೊಟೆನ್ಷಿಯಲ್ ಇದೆ ಅಂತ. ಅದೇ ರೀತಿ ಆಟವನ್ನ ಮುಂದುವರಿಸ್ತಾರೆ. ಖಂಡಿತವಾಗಿಯೂ ಕೂಡ ಅವರು ಜಯಶಾಲಿಯಾಗಿ ಬರಲಿ ಅಂತ ನಮ್ಮ.